ಹಾಯ್ ಎಲ್ಲರೂ ಹೇಗಿದ್ದೀರಾ? ಡೆಲಿವರಿ ಆದಮೇಲಂತೂ ತುಂಬಾ ಕೂದಲು ಉದುರ್ತಾ ಇತ್ತು. ಅದಕ್ಕೆ ನಾನು ಮನೆಯಲ್ಲಿ ಮದ್ದು ಒಂದು ಮಾಡ್ಕೊಂಡಿದ್ದೀನಿ ನೋಡಿ, ಯಾವ ಥರ ಮಾಡಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತಾ ಇರ್ತೀನಿ. ಇಲ್ಲಿ ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ದಾಸವಾಳ ಒಣಗಿ ಒಣಗಿರೋದಿರುತ್ತಲ್ಲ ಅದನ್ನೆಲ್ಲ ತೊಗೊಂಡು ಪೌಡ್ರ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಅದು ನಿಮ್ಮ ಪೌಡ್ರ್ ಇಲ್ಲ, ಇವಾಗ ಹಾಗೆ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕ ಎಲ್ಲ ಒಣಗೋಗ್ಬಿಟ್ಟಿದೆ ದಾಸವಾಳ ಹೂವು ಅಂತೂ. ಮತ್ತು ಮನೆಯಲ್ಲಿ ಉಪಯೋಗಿಸ್ತಾ ಇರುವಂಥ ಕರಿಬೇವು ಕೂಡ ತೊಗೊಂಡಿದ್ದೀನಿ ನಾನು. ಹಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಅವತ್ತೇ ಅಂದೇನ ಅವತ್ತೇ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಅದರಲ್ಲಿರೋ ಅಂಥದ್ದೆಲ್ಲವೂ ಕೂಡ ತಲೆಯಲ್ಲಿ ಹೋಗೋದ್ರಿಂದ ತುಂಬಾ ಒಳ್ಳೆಯದು. ಕೂದಲು ಕೂಡ ತುಂಬಾ ಚೆನ್ನಾಗಿ ಕಪ್ಪಾಗಿ ಬರ್ತಾ ಇರುತ್ತೆ. ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಒಂದು ಹಿಡಿಯಷ್ಟು ಅಷ್ಟೇ ಹಾಕ್ಕೊತಾ ಇದ್ದೀನಿ. ನನ್ನ ಕೂದಲು ಸ್ವಲ್ಪ ಇರೋದ್ರಿಂದನೇ ಸ್ವಲ್ಪ ತೊಗೊಂಡು, ಮತ್ತು ದಾಸವಾಳ ಹೂವು ಕೂಡ ತೊಗೊಂಡು ಹಾಕೋತಾ ಇದ್ದೀನಿ ನೋಡಿ. ಇಲ್ಲಿ ಮಿಕ್ಸಿಗೆ ಹಾಕೋತೀನಿ. ಇವಾಗ ಒಂದು ಸ್ವಲ್ಪ ಕೊಕೊನಟ್ ಆಯಿಲ್ ಕೂಡ ಎರಡು ಸ್ಪೂನ್ ಆದರೆ ಸಾಕು, ಅಷ್ಟೇ ಹಾಕ್ಕೊತಾ ಇದ್ದೀನಿ. ನಾನು ಒಬ್ಬಳೇ ಹಚ್ಕೊಳೋದ್ರಿಂದ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ ಇವತ್ತು. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಇಬ್ಬರಾದರೆ ನಾಲ್ಕು ಚಮಚ ಹಿಂಗೆ ಹಾಕ್ಕೊಳ್ಳಿ. ಮತ್ತು ವಿಟಮಿನ್ ಇ ಅನ್ ಮಾತ್ರೆ ಕೂಡ ಒಂದ ಒಂದು ಹಾಕೋತಾ ಇದ್ದೀನಿ ನಾನು. ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಹೇರು ಕಪ್ಪಾಗಿ ದಟ್ಟವಾಗಿ ಕೂಡ ಬರ್ತಾಯಿದೆ. ಹಾಗಾಗಿ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಕೂಡ ನೀವು ಮಾಡ್ಕೋಬೋದು. ನನಗೆ ತುಂಬ ರಿಸಲ್ಟ್ ಕೊಟ್ಟಿರೋದ್ರಿಂದ ನಾನು ಹಾಕೋತಾ ಇದ್ದೀನಿ. ಬೇಡ ಅನ್ನೋರು ಕೂಡ ಇದನ್ನ ಸ್ಕಿಪ್ ಮಾಡಿಬಿಟ್ಟು ಹಾಕ್ಕೋಬೋದು, ಏನು ಪರವಾಗಿಲ್ಲ, ನಡೆಯುತ್ತೆ. ನನಗೆ ತುಂಬಾ ಇಷ್ಟ ಆಗಿದೆ. ಮುಖಕ್ಕೆ ಕೂಡ ಯೂಸ್ ಮಾಡ್ಕೊತೀನಿ. ಅದರಿಂದ ನಿಮಗೆ ಒಂದಿನ ಅದನ್ನು ಕೂಡ ತೋರಿಸ್ತೀನಿ, ಮುಖ ಎಷ್ಟು ಗ್ಲೋ ಆಗುತ್ತೆ ಅಂತ. ನೀವು ಕೂಡ ಯೂಸ್ ಮಾಡಿ ಒಂದು ಸತಿ ನೋಡಿ. ಹಾಗೆ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನೆಲ್ಲನೂ ಕಲಸಿ ಇದು ಮಿಕ್ಸಿಗೆ ಹಾಕ್ಕೊಂಡಿದ್ದ ತಕ್ಷಣ ಒಂದು ಬೌಲ್ ಒಳಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ನಿಮಗೆ ಒಂದು ಸ್ವಲ್ಪ ಸೋಸಿ ಇಟ್ಕೋಬೋದು. ಸೋಸಿ ಕೂಡ ಹಾಕ್ಕೊಂಡೋದ್ರಿಂದ ತಲೆಯಲ್ಲಿ ಹೊಟ್ಟಿನ ಥರ ಏನೂ ಕಾಣಲ್ಲ. ನಾ ಹಾಗಾಗಿ ಒಂದು ಸ್ವಲ್ಪ ಸೋಸ್ಕೋತೀನಿ. ಇದೇ ಥರ ನೀವು ಕೂಡ ಯೂಸ್ ಮಾಡ್ಕೊಂಡು ಕೂದಲು ತುಂಬಾ ಚೆನ್ನಾಗಿ ಬರುತ್ತೆ. Thank you for watching.